The Kolar times Kannada ನ್ಯೂಸ್ಗೆ ಸ್ವಾಗತ. ರೈತನ ಟ್ರಾಕ್ಟರ್ಗೆ ಸಿಲುಕಿ ಹೆಬ್ಬಾವು ದುರ್ಮರಣ. ಕೋಲಾರ ತಾಲೂಕಿನ ಹೆಚ್ ಮಲ್ಲಂಡಹಳ್ಳಿ ಗ್ರಾಮದಲ್ಲಿ ರೈತನೊಬ್ಬ ಕೊತ್ತಂಬರಿ ಸೊಪ್ಪಿಗೆ ಬೆಲೆ ಸಿಗಲಿಲ್ಲ ಎಂದು ಟ್ರಾಕ್ಟರ್ ಬಳಸಿ ನಾಶಪಡಿಸುತ್ತಿದ್ದಾಗ, ಆಕಸ್ಮಿಕವಾಗಿ ಪ್ರತ್ಯಕ್ಷವಾದ ಬೃಹತ್ ಹೆಬ್ಬಾವು ಟ್ರಾಕ್ಟರ್ಗೆ ಸಿಲುಕಿ ಸಾವನ್ನಪ್ಪಿದೆ. ಟ್ರಾಕ್ಟರ್ ಚಾಲಕ ಗಮನಿಸದೆ ಹೆಬ್ಬಾವು ಸಮೇತ ರೋಟರ್ ಓಡಿಸಿದ್ದರಿಂದ ಹೆಬ್ಬಾವು ಗಂಭೀರ ಗಾಯಗೊಂಡು ಮೃತಪಟ್ಟಿದೆ. ಉರಗ ತಜ್ಞ ಸ್ನೇಕ್ ಆನಂದ್ ಅವರು ಹೆಬ್ಬಾವನ್ನು ರಕ್ಷಿಸಲು ಪ್ರಯತ್ನಿಸಿದರೂ ಪ್ರಯೋಜನವಾಗಲಿಲ್ಲ. ವರದಿ: ಸಲೀಂ ಪಾಷ.
ಇಲ್ಲಣ್ಣ, ನೀವೇನ್ ಮಾಡಿದ್ದೀರಿ ಗೊತ್ತಾ? ಗ್ಲೌಸ್ ಕೊಡು. ಬಂಗಾರ ಅಂತ ಅವಲ್ಲ ನಾನು.
పోతా ఉందిలేమ్మా, తలకాయ నోరు తీసేసింది కదా, అదే అప్పుడే పోయేసింది.
ఈ కಡೆ బాజీ, ఈ కಡೆ.
ಒಂದು ಬಟ್ಟೆ ಕೊಡಿ.
ಎಷ್ಟು ಬಟ್ಟೆ ಹೋಗ್ತೈತೆ ಕರಪ್ಪ?
ಬೇಗ ಬೇಗ ಬಟ್ಟೆ ಸ್ವಲ್ಪ ಎತ್ಕೊಂಡ್ಬನ್ನಿ. ಅಣ್ಣ, ಟ್ರ್ಯಾಕ್ಟರ್ ಸಿಕ್ಕಿದ್ದೇನ ಯಾರಾದ್ರೂ?
ಇಲ್ಲ, ಟ್ರ್ಯಾಕ್ಟರ್ ಅಣ್ಣ, ಟ್ರ್ಯಾಕ್ಟರ್ ಸಿಕ್ಕಿರೋದು ಬಿಡೋಣ.
ಟ್ರ್ಯಾಕ್ಟರ್ ಕಂಟೈನರ್ಗೆ ಪಾಪ ಸಿಕ್ಕಿ ಹೊಟ್ಟೆ ಓಪನ್ ಆಗಿದೆ. ನೋಡೋಣ. ಓ, ಎರಡು ಮೂರು ಹತ್ರ ಆಗ್ಬಿಟ್ಟೈತಲ್ಲ.
అది బాగుందా లేదా అడగల.
ఆడ ఆడ ఈడ అంతా ఓపెన్ అయిపోయింది.
ಅಲ್ಲ, ಬಟ್ಟೆ ಬಟ್ಟೆ.
పాము ఉంది, చూస్తా ఉన్నాము. పాము.
ಯಾವ ಜಾತಿ ಯಾವ ಸರ್ ಇದು?
ಹೆಬ್ಬಾವು, ಹೆಬ್ಬಾವು.
ಹೆಬ್ಬಾವಣ್ಣ, ಹೆಬ್ಬಾವಣ್ಣ.
నీరు తోట దగ్గర
ఇంత పొద్దున్న నోరు తీస్తాండు.
చచ్చిపోయింది. ನೀರೇನು ತರೋಣ.
ನೀರು ಹಾಕಿದ್ರೆ ಆಗಲ್ಲ, ಇನ್ನು ಆಗಲ್ಲ.
ಅಯ್ಯಯ್ಯೋ, ಏನ್ ಮಾಡೋದು? ಒಳ್ಳೆ
అంత అంటే గాలి వస్తుంది.